ಟೆನ್ಷನ್ ಒಳಗೆ, RCB match ಇರೋ ಟೆನ್ಷನ್ ಒಳಗೆ ನೀ ಸ್ವಲ್ಪ ಟಾರ್ಚ್ ಹಾಕಿರ ನನ್ನ ಮಕಾಟ್ ಬೆಳಗರ ಕಾಣ್ತೈತಿ.
ಮತ್ತೆ.
ನೋಡ್ರಿ ಫ್ರೆಂಡ್ಸ್, ಈಗ ಟಾರ್ಚ್ ಹಾಕ್ಯನ್ರಿ, ಮಕಾಟ್ ಬೆಳಕು ಕಾಣಕತೈತಿ. 190 ರನ್ ನಮ್ಮ ಏನದು RCB ಹೊಡೆದಾರ. ಭಾಳ ಮಕ್ಳು ಒಂದೇ ಒಂದು ಹೊಡೆದ್ರು ನಾವು ಗೋತ ಅಂತ ಅನ್ನಕತ್ತಾರಿ. ದೇವ್ರ ಪುಣ್ಯ ಅಂತ ಹಂಗೆ ಮಾಡಕ್ ಹೋಗ್ಬೇಡ್ರಿಪ್ಪ. ಹೆಂಗಾರ ಮಾಡಿ 170 ಹೊಡೀರಿ ನೀವು, ನಾವು ಗೆದ್ದು ಬಿಡ್ತೀವಿ. ಏನೇ ಇಲ್ಲ ಅಲ್ಲ ಅಲ್ಲ, 170 ಹೊಡೆದ್ರೆ ನಾವು ಗೆದ್ದು ಬಿಡ್ತೀವಿ. ನನಗೆ ಐತ್ರಿ ಅಷ್ಟ. ನೋಡ್ರಿ, ಟೆನ್ಷನಿಗೆ ಇಷ್ಟು ಅಡ್ಗೆ ಇಡ್ತೀನಿ ರೀ ಅದು ಅಡ್ಗೆ ನೋಡ್ರಿ. ಒಂದು ಫ್ರೆಂಡ್ಸ್, ಒಂದು ಸರ ಅಡ್ಗೆ ಚಿಟ್ಟಿದ್ದನ್ನು ತಿಂದ್ಬಿಟ್ರಿ, ಅಷ್ಟೊಂದು ಟೆನ್ಷನ್ ಆಗತೈತಿ.
ಇನ್ನೂ ಒಂದ್ ಚೀಲ ಐತಲ್ಲ, ತೊಗೊಂಬಂದ್ ಬಿಡೋದು. ಒಂದ್ ಚೀಲ ಅದ ಅದು.
ಅದು ಯಾಕೆ ರೀಸನ್ ಅಂತಂದ್ರೆ, ನಾನು ಒಂದು ರೀಲ್ಸ್ ಮಾಡಾಕ್ ಬಿಟ್ಟೇನ್ರಿ, ನಾ ಮೇಕಪ್ ಮಾಡಕ್ ಬಿಡ್ತೇನೆ ಅಂತ ಹೇಳಿ. ಆ ಕಾರಣದಿಂದ ಇಷ್ಟೆಲ್ಲ ರೀ ತ್ರಾಸಿದೆ. ಏನು ಮಾಡೋದ್ರಿ?
ಒಂದ್ ದಿನ ಕ್ರಿಕೆಟ್ ನೋಡಕ್ಕೆಲ್ರಿ ಪೈಕಿ.
ಇವತ್ತು ನನ್ನ ಜೀವನದಾಗ ನಾ ಫಸ್ಟ್ ಟೈಮ್ ಕ್ರಿಕೆಟ್ ನೋಡಾಕತ್ತೇನ್ರಿ ಇವತ್ತು. ಒಟ್ಟು RCB, ನಂಗೆ ಕ್ರಿಕೆಟ್ ತಿಳಿಯಲ್ರಿ, ನಾ ಇಲ್ಲ ಅನ್ನಲ್ಲ. ಬಟ್ ಮೇನ್ ಆಗಿ ಪಾಯಿಂಟ್ಸ್ಗಳನ್ನ ನಾನು ಲೆಕ್ಕ ಹಾಕ್ತೇನೆ. ಬಟ್ ನಮ್ಮ RCB ಗೆಲ್ಬೇಕು ಅನ್ನೋದು ಒಂದೇ ಐತ್ರಿ. ಕ್ರಿಕೆಟ್ ತಿಳಿತಿದ್ರಿ ಏನಾತ, ನಾವು ಆಡಿಲ್ರಿ ಖರೆ, ಆಡೋದು ನೋಡೀವಿ. ಹುರುಪ್ ಒಂದೈತಿ ನಮ್ಮ RCB ಅನ್ನೋದು. RCB ಗೆದ್ರೆ ಸಾಕು ಅನ್ನೋದು ಅಷ್ಟೇ ಐತ್ರಿ. ಈಗ ಮತ್ತೆ ಮ್ಯಾಚ್ ಚಾಲೂ ಆಗೈತಿ. ನಾ ಈಗ ಮ್ಯಾಚ್ ನೋಡ್ಕೊಂತ ಎಷ್ಟು ಒಬ್ರು ಔಟ್ ಆಗಿಲ್ಲ.
3 ಬಾಲಲ್ಲಿ.
ಆಗ್ಯಾರ, 0 ಐತಿ.
ಆಗ್ಯಾರ, ಸೊನ್ನೆ ಐತಿ. ಹೆಂಗೆ ಮಾರಾಯ?
ಕನ್ಫ್ಯೂಸ್ ನೈ.
ದೇವ್ರ, ಔಟ್ ಆಗ್ರು ನಿಮ್ಮವ್ರು.
ನನ್ನ ಮೈನಿಗೆ.
ಫ್ರೆಂಡ್ಸ್, ಇಲ್ಲೊಂದ್ರಿ, ಇನ್ನೊಂದು ಮಾತು ಫ್ರೆಂಡ್ಸ್.
ಸೀಟ್ ಇನ್ ಹೌಸ್ ಅಂತ ಹೇಳ್ತೀವಿ. 70.
ಫ್ರೆಂಡ್ಸ್, ಇಲ್ಲಿ ಬರ್ರಿ ಫ್ರೆಂಡ್ಸ್, ಹೇಳ್ತೀನಿ. ನಾವು ಮಾತಾಡ್ಬೇಕು ನಿಮಗೆ. ಜಲ್ದಿ ಬಾರ, ಹೇಳ್ತೀನಿ. ನನ್ನ ಹೊಟ್ಯಾಗ ಬುಕ್ಕು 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 ಆಗತೈತ್ರಿ. ಯಾಕಂತಂದ್ರ ಮ್ಯಾಚ್ ಗೆಲ್ತಾರೋ ಸೋಲ್ತಾರೋ ಅನ್ನೋ ಟೆನ್ಷನ್ ಒಳಗ ಹೊಟ್ಯಾಗ ಬುಕ್ಕು ಬುಕ್ಕು ಅನ್ನಕತ್ತೈತಿ.
ಪುಕ್ಕು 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 ಆಗತೈತಿ.
ಯಾಕಂದ್ರೆ ನನ್ನ ಮೇಕಪ್ಪಿನ ಭವಿಷ್ಯ ನಮ್ಮ ಟೀಮಲ್ಲಿ ಐತ್ರಿ. ಆದ ಕಾರಣ ಗೆದ್ರ ಜಸ್ಟ್ ನೀವು ಹೋಗಿ ಲಿಪ್ಸ್ಟಿಕ್ ಹಚ್ಕೋತೀನಿ, ಸೋದ್ರು ಹತ್ತು ಬಿಡ್ತೀನಿ. ನೋಡ್ರಿ ಫ್ರೆಂಡ್ಸ್, ನೋಡ್ರಿ, ಮತ್ತೆ ನೋಡ್ರಿ ಇದು.
ತುಂಬಾ ಕಷ್ಟ ಇತ್ತು ಅದು. ಬಟ್ ಇಲ್ಲಿ ಇನ್ನೂ ಏನೂ ಆಗಿಲ್ಲ. RCB ಅದನ್ನೇ ಮಾತಾಡ್ತಾ ಇರ್ತಾರೆ, ಒಂದ್ ವಿಕೆಟ್ ಸಾಕು, ಒನ್ ಬ್ರಿಂಗ್ಸ್ ಟೂ ಅಂತ ಮಾತಾಡ್ತಾ ಇರ್ತಾರೆ ಇಲ್ಲಿ.
RCB ಇದ್ರು ಸತ್ರು RCB ನಾವು RCB.
6 ವರ್ಷ ಅಲ್ಲ, 60 ವರ್ಷ ಬಿಟ್ಟು ಬಂದ್ರು RCB. ಜೈ RCB, king Kohli.
ಪ್ಲಾನ್ಗೆ ತಕ್ಕಂಗೆ bowling.
Wicket, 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 wicket ಬಂದೈತೆ. ಏನ್ ಮಾಡ್ತೀವಿ ನೀನು? ಏಯ್, ಮ್ಯಾಚ್ ನೋಡ ಜೋಗೆ, ಏನ್ ಮಾಡ್ತಿ ನೀನ್? ಮ್ಯಾಚ್ ಮಾಡ್ತೀನ?
ಫೀಲ್ಡಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ನಾಲ್ಕು ವಿಕೆಟ್ ರೀ. ಇನ್ನೂ ಇದು ಇದಪ್ಪ, ಇದು ಇದು 9 ನಮ್ದು. ಹುಚ್ಚಿ ನನಗೆ 98 ರನ್, ನಾಲ್ಕು ವಿಕೆಟ್. ಅಯ್ಯೋ ಗೈಸ್, ಅಲ್ಲಿ ಇದು ಬಿಡ್ತ್ರಿಪ್ಪ ಅವನವನ. ನಿದ್ದೆ ನೋಡ್ರಿ, ಕಣ್ಣಾಗ ನಿದ್ದೆ ಮಾಡ್ದ ಮ್ಯಾಚ್ ನೋಡತ್ತೇನ್ರಿ. ಇದ್ರಿ ನಮ್ಮ RCB ತಾಕತ್ತ. ಕಾಯ್ಕೊಂತೀರಿ ನೀವು, ಬರ್ತೀನಿ ರೀ ನಾ ವಾಪಸ್.
ಸರಿ ಇದೆ.
ಬಂದಿಲ್ಲವ, ಹಂಗೆ ಹಾಕ್ಯಾರ.
ಧಾರವಾಡದಾಗ.
ನಿಮ್ಗೆ ಆ 30 ಡಾಟ್ ಬಾಲ್ಸ್ ಅಂತ ಮಾತಾಡಿದ ತಕ್ಷಣ ನಮ್ಗೆ 5 ಓವರ್.
ಇದು ರೋಚಕ ತಿರುವೈತಿ.
ಗೆಲ್ಲಾಕ ಇನ್ನ 90 ರನ್ ಹೊಡಿಬೇಕ್ರಿ ಅವ್ರ.
ನೋಡ್ರಿ, ನಾ ಅಡಿಕೆ ಚೀಟಿ ಇಷ್ಟೆಲ್ಲ ತಿಂದಿದ್ದೀನಿ ಗೆಲ್ಬೇಕನ್ನೋ ಹಂಬಲ್ದಾಗ.
ಇನ್ನ 80 ಯಪ್ಪ.
ಇಲ್ಲ, ತುಂಬಾ ದೂರದಿಂದ
ಏನಾತ ಯಪ್ಪ ಅನ್ನಕ್?
87 ರನ್ ಹೊಡಿಬೇಕು ಇನ್ನ ಅವ್ರಿಗೆಲ್ಲ.
ಅಂತ ಅನ್ನಿಸ್ತಾ ಇದೆ. ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಕರೆಕ್ಟ್ ಆಗಿ. ಆ ಎನರ್ಜಿ ನೋಡಿ ತುಂಬಾ ಖುಷಿ ಆಗುತ್ತೆ. ಕೃಣಾಲ್ ಪಾಂಡ್ಯ ಇದ್ದಿದ್ದು
91 ಹೊಡಿಬೇಕು ಅವ್ರು.
ಮಗ ಮಗ.
ಯಾವ ತರ ಓಡ್ ಬಂದು ಪಿಕ್ ಮಾಡಿ ಮಾಡ್ಬೇಕಂತ ಫುಲ್ ಎನರ್ಜಿಯಲ್ಲಿ
ಹಂದಿ ಮಕ್ಕಳ ಇಲ್ಲ.
ನಾ ಹೇಳ್ತೀನಿ, ಏನ್ ತಿಳ್ಕೊಂಡ್ರೆ ಸಾಕಷ್ಟೇ.
ಮೇಲೆ ಬರ್ತಾ ಇರೋದು rcb fielder ಕಡೆಯಿಂದ. ಗೊತ್ತು, ನಿನ್ನ ಗೇಮ್ ಅಲ್ಲಿ ಕಮ್ ಬ್ಯಾಕ್ ಮಾಡಿದೀವಿ, ಒನ್ ವಿಕೆಟ್.
ಪಡಲ್ ಕಸಬರಿ. ಗಾಯ್ಸ್, ಎಷ್ಟು
ಸಿಂಹ.
ಏ ರಿಮೋಟ್ ತಗೋರೋ ನೀ. ಹೆಂಗೈತ್ ಮ್ಯಾಚ್?
ನಾವು ನೋಡೋ ಸಂಬಂಧ ಅದ ಬಿಡ ಪಟಾಕ್ಷಿ ತಂದಾರ ಯಾರ್ಯಾರ.
ಪಟಾಕ್ಷಿ ಡಿಜೆ ಹಚ್ಚಾಕತ್ತಾರ, ಪಟಾಕ್ಷಿ ಹಚ್ಚಾಕತ್ತಾರ.
ನಾವು ಹಚ್ಬೋದು.
ಹಚ್ಚಂತೆ ತಗೋ ನೀ. ಮ್ಯೂಟ್ ಹಾಕೋ ಮಾರಾಯ. ಎಷ್ಟ್ ಎಟ್ ಎಟ್ ಬಾಲಿಗೆ ಎಟ್ ರನ್ ಬೇಕಾವು?
22, ಇದು 23 ಬಾಲಿಗೆ 55 ರನ್.
ನನ್ನ ಮೇಕಪ್ ಭವಿಷ್ಯ ನಮ್ಮ rcb team ಮೇಲೆ ಐತಿ. ಪ್ಲೀಸ್ ಅನ್ನಾರ, rcb ಅಣ್ಣಗಳ, ಕಾಕಾಗಳು ಎಲ್ಲರೂ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ.
23 ಬಾಲು ಯಪ್ಪ.
ನನ್ನ ಮೇಕಪ್ ಭವಿಷ್ಯ ನಿಮ್ಮ ಮುಂದೆ ಮ್ಯಾಲ ಐತಿ. ಯಾಕಂತಂದ್ರೆ ನಾ ಮೇಕಪ್ ಮಾಡಿಲ್ಲ ಅಂದ್ರೆ ನನ್ನ ಮುಖ ಇಟ್ಟು ಖರಾಬ್ ಕಾಣ್ತೈತಿ ರೀ. ಮತ್ತು ಆಮೇಲೆ ಹಚ್ಚಪ್ಪ ಮ್ಯಾಚ್ ಹತ್ತು ಹಚ್ಚ ಮ್ಯೂಟ್ ತೆಗಿಯೋ ತೆಗಿಯೋ ಮ್ಯೂಟ ನೋಡ್ಬೇಡ್ರಿ ನೀವು.
ಬ್ಯಾಟರ್ಗೆ ಆಚೆ ಆಗೋದು ನಂಗೆ ಅರ್ಥ ಆಗ್ತಾ ಇದೆ.
ಚುಪ್ಪೇಲಿ.
ಬಟ್ ಹೊಸ ಬ್ಯಾಟರ್ ಬರ್ತಾ ಇದ್ದಾಗ ಜನರಲಿ ಬೌಲರ್ ಏನ್ ಯೋಚನೆ ಮಾಡ್ತಾರೆ ಅಂದ್ರೆ ಸ್ಟಂಪ್ ಟು ಸ್ಟಂಪ್ ನಾರ್ಮಲ್ ಲೆಂತ್ ಬಟ್ ಇಲ್ಲಿ ಭುವಿ full length outside off stump extra cover region ಅಲ್ಲಿ ಈ ಸಿಕ್ಸ್ ಮೂಲಕ ಖಾತೆನ ಓಪನ್ ಮಾಡ್ತಾ ಇರೋದು ಸ್ಟಾಯ್ನಿಸ್.
ಗುಡು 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 ಅನ್ನಲು ಯಾದ ಬಂದದ ಯಾರು ಬಡಿಸಿದ ಸಿಂಹ ಸಿಂಹ.
ಎವ್ರಿ ರನ್
ಅವ ನಾವು
ಹೆಂಗ್ ಕುಣಿತಾರ ನೋಡು,
ಆಗುತ್ತೆ. ಇನ್ಫ್ಯಾಕ್ಟ್ ಹೆಂಗ್ ಇರುತ್ತೆ ಇಲ್ಲಿ ಅಂದಾಗ
ಹೋಗುಂ ಬಾಕ ಅಲ್ಲಿ.
ಹೆಂಗ್ ಕುಣಿತಾರ ನೋಡಿ.
ಎಮೋಷನ್ಸ್ ಪೀಕ್ ಅಲ್ಲಿ ಸ್ಟೇಕ್ಸ್ ಎಜ್ಜಿದೆ.
ಡ್ಯಾನ್ಸರ್. ಯಪ್ಪ, 20. 20 ಬಾಲಿಗೆ 29 ರನ್.
ನನಗೆ ಕ್ರಿಕೆಟ್ ತಿಳಿಯಂಗಿಲ್ಲ, ಆದ್ರೆ ರನ್ನ ಬಾಲ್ ತಿಳ್ಕೊಂಡ್ ಕ್ರಿಕೆಟ್ ನೋಡತ್ತೀನಿ.
Chandi Chamundi.
ಯಾಕಂದ್ರೆ ಸ್ಟಾಯ್ನಿಸ್ ಔಟ್ ಆಗಿದ್ದಾರೆ.
ಇನ್ನೊಂದ್ಸಲ.
Happy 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 happy.
ಈ ಖುಷಿ ಕಡೆ ತನಕ ಇರಂಗ್ ಮಾಡಪ್ಪ ವಿರಾಟ್ ಕೊಹ್ಲಿ ಕಾಕ. ಸಾರಿ ಅಣ್ಣ, ಈಗ ಅಣ್ಣ ಅಂತೀನಿ. ಹೆಂಗದಿ ಹೆಂಗಂದ್ರ ಅಯ್ಯಪ್ಪ, ಈಗ ನನ್ಗೆ ಗೆದ್ದಟ್ಟು ಖುಷಿ ಆಗತೈತಿ. ಪಟ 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 ಗೆದ್ದು ಬಿಡು. ನಾ ಈಗ ಹೋಗಿ ಪಟಾನ ಲಿಪ್ಸ್ಟಿಕ್ ತಗೊಂಡು ಲಿಪ್ಸ್ಟಿಕ್ ಮಾಡಿ ಹಚ್ಕೋತೀನಿ. ನನ್ನ ಮುಖ ನಂಗೆ ಖರಾಬ್ ಆಗಿದ್ದು ನೋಡಕ್ಕಾಗತ್ತಿಲ್ಲ. ಅಯ್ಯಪ್ಪ,
ಸಕಾಸ್.
ಅದಿಲ್ಲ.
ಇಲ್ಲ.
ಇವ್ರು ಒಂದು ಹೇಳ್ತಾರಪ್ಪ, ಅಡ್ವರ್ಟೈಸ್ ಒಂದು ಹೇಳ್ತಾರಪ್ಪ. ಅವನು ಇದು ರೋಚನಿಗೆ ಕತೆ. ಆದ್ರೆ ನಮ್ಮ ಅವ್ವ ಮಕ್ಳು ನಿದ್ದೆ ಮಾಡತ್ತಾಳ್ರಿ, ನೋಡ್ತೀನಿ.
ಇಲ್ಲ, ಫೋನ್ ನೋಡತ್ತಾಳ ಆಕಿ ಅವ್ವ. ಇಲ್ಲ, ಫೋನ್ ನೋಡತ್ತ. ಗುಡು ಗುಡು ಗುಡಲು ಎದೆ ಗುಂಡದಿ ಅರ್ಬಡಿಸಿದಿ ಸೀಮಾ ಸೀಮಾ ಸೀಮಾ.
ಹೊರ ಪಟಾಕ್ಷಿ ಹಚ್ಚಾರ ನೋಡಿರಿ ಈಗ. ಪಟಾಕ್ಷಿ ಹಚ್ಚಾರ. ಯಾವ ಗೆಲ್ಲಾಕತ್ತೈತ್ ಬಾರ್ರಿ. ಭಯ ಆಗತ್ತೇಳ್ರಿ, ಭಯ ಆಗತ್ತೆ. ಏ, ಯಾರ ಮಕ್ಕಳಾಗಿಲ್ಲ ಇವತ್ತ. ಅವ ಭಯ ಸುಮ್ಮನೆ.
ನೀ ಒಬ್ಬಾಕೆ ಮಕ್ಕಳು ನಿದ್ದೆ ಮಾಡತ್ತೀನಿ.
Ticket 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 ticket. ಛೇ, ವಿಡಿಯೋ ಮಾಡಕ್ ಮಿಸ್ ಆತು. ಆದ್ರೆ ನಾವೇನು ಮಾಡಕ್ಕಾಗಲ್ಲ. ಹೇಗೆ ಮಾಡ್ಕೊಂಡು ಯಾಕೆ ಚೀರಾಡತ್ತಾರ ನೋಡ್ರಿ. ಚಲೋ.
4 ಬಾಲಿಗೆ 43 ರನ್.
ಮಸ್ತ್ ಮಾಡ್ತಾರೆ ಪಡ್ ಪಡ್ ಪಡ್. ನೋಡ್ರಿಪ್ಪ, ಎಲ್ಲರೂ ಈಗ RCB celebration ಹೆಂಗ್ ಜೋರ್ ಮಾಡ್ಯಾರ. ನಾನು ಮೇಕಪ್ ಮಾಡ್ಕೋಬೇಕ್ರಿ ಹೋಗ್ತಾರ. ವಾ, ಖುಷಿ ಆಗತ್ತೆ. ನೋಡ್ರಿ ಇಲ್ಲಿ ಸೆಲೆಬ್ರೇಷನ್ ನಮ್ಮ ಏರಿಯಾದಾಗ. ವಿಡಿಯೋ ರೆಡಿ. ನಾನು ಖುಷಿ ಆಗತ್ತೆ. ಮೊದಲು ಮೇಕಪ್ ಮಾಡ್ಕೊತೀನಿ, ಗಿಡ ಹಿಡ್ಕೊಂಡಿಟ್ಟೆ, ಫೋನ್ ಹಿಡ್ಕೊಂಡಿಲ್ಲ. ಮೇಕಪ್ ಮಾಡ್ಕೊ ಮೊದಲು, ಯಾಕಂದ್ರೆ ಮಕ್ಕಳ ಅಂತ ಗೊತ್ತಾಗಿ
ಯಾಕ?
ರಾಮ 14 ವರ್ಷ ಈ ವ್ಯಕ್ತಿದು.
ಚಂದ ಹಿಡೀರಿ, ಕ್ಯಾಮ್ರಾ ಹಿಡಿಯ ನೋಡಿ. ಈಕಿ ಮಕ್ಕೊಂಡಿದ್ದೆ ಮಾಡತ್ತ ನೋಡ್ರಿ. ನಾನು RCB ಗೆಲ್ಲಕ್ಕಿಂತ ಮುಂಚೆ ಲಿಪ್ಸ್ಟಿಕ್ ಹಾಕ್ತೀನಿ ನೋಡ್ರಿ. ಅಲ್ಲ ಅಲ್ಲ, ಬರ್ರಿ. ಪಟಾಕ್ಷಿ ನೋಡ್ರಿ ಏನ್ ಕಟ್ತಾರ ತರ. ಇದನ್ನ ಗೆಲ್ಲಕ್ಕಿಂತ ಮುಂಚೆನೆ ಸೆಲೆಬ್ರೇಷನ್ ಹೆಂಗೈತ್ರಿ? ಹಿಡ್ಕೊಲ್ಲ ಚಂದ ಲಿಪ್ಸ್ಟಿಕ್ ಹಚ್ಕೊಂಡು ಹಿಡ್ಕೊ ನಿಮಿಷ. ನೋಡ್ರಿಪ್ಪ, ನಾ ಏನ್ ಮಾಡಿದ್ದೆ? RCB ಏನಾರ ಗೆದ್ದಿಲ್ಲ ಅಂದ್ರೆ ನನ್ನ ಜೀವನದಾಗ ನಾನು ಲಿಪ್ಸ್ಟಿಕ್ ಹಚ್ಕೊಳ್ಳಲ್ಲ ಅಂತಿದ್ದೆ. RCB ಗೆದ್ ಇನ್ನೂ ಅದ್ ಗೆಲ್ಲೋ ಚಾನ್ಸಸ್ ಐತಿ, ನಾನು ಗೆದ್ದ ಗೆಲ್ತದ್ರಿ, ಕನ್ಫರ್ಮ್ ರೀ. ಅದಕ್ಕೆ ನಾನು ಲಿಪ್ಸ್ಟಿಕ್ ಅಡ್ಡಾಡ್ತೀನಿ. Okay friends, thank you. ಇನ್ನು ಸೆಲೆಬ್ರೇಷನ್ ನೋಡ್ರಿ, ಇಲ್ಲೆಲ್ಲ ಹಚ್ಚೈತ್ರಿ. ಏ, ನಮ್ಮ RCB ಗೆಲ್ದ ಸುಮಿತ್ ಬನ್ನಿ.
ಬೇಕಾಗಿರೋದು ಪಂಜಾಬ್ ಕಿಂಗ್ಸ್ ಅವರಿಗೆ.
ಮಾಡಿಲ್ಲ ಮಕ್ಕೋಗ.
ನಮ್ಮ ಅವ್ವ ನಿದ್ದೆ ಮಾಡಕ್ಕೆ ಅಂತ ಬಂದಾಗ ನೋಡ್ರಿಪ್ಪ, ನಿದ್ದೆ ಅರ್ಧ ಮಾಡ್ಕೊಂಕಾರ ಮ್ಯಾಚ್ ನೋಡಾಕ. ಇನ್ನು ಗೆದ್ದಿಲ್ಲ, ಹೊರಗಡೆ ಜೋರ್ ಸೆಲೆಬ್ರೇಷನ್ ನಡಾಕತೈತಿ. ನಿದ್ದೆಯಿಂದ ಗೆದ್ದ.
ಗತ್ತಿ ಗತ್ತಿ rcb ಗೆತ್ತಿ. ಈ ಸಲ ಕಪ್ ನಮ್ದ, ಅವ್ರ ಅಪ್ಪ ನಮ್ದ. ಈ ಕಪ್ಪ ಆ ಕಪ್ ತಯಾರು ಮಾಡ್ತಾನ ಅವ್ರ ಅಪ್ಪ.
ನೀ ಬಾಯ್. ಹೊರಗ್ ನೋಡಕತ್ತಿ. ಈ ಕಡೆ ಈ ಕಡೆ ಎಲ್ಲಾ ಕಡೆ rcb ಅಭಿಮಾನಿಗಳ ಪ್ರೀತಿ, ಇಷ್ಟ ದಿನದ ನೋವ ಎಲ್ಲ ನೋಡ್ರಿ ಹೆಂಗ್ ಉಕ್ಕಕತೈತಿ. ಆತ್ರಿ.
ಅಲ್ಲಿ ಬಾ, ಏಳೇ ಬಾಲ್ ಅದ ಬಾ.
ಇನ್ನು ಕಪ್ ಗೆದ್ದಿಲ್ಲ, ಇನ್ನು ನಾವ್ ಗೆಲ್ಲು ಕನ್ಫರ್ಮ್ ರೀ. ಆದ್ರ ನೋಡ್ರಿ ನಮ್ ಸೆಲೆಬ್ರೇಷನ್ ಹೆಂಗೈತಿ.
ಸೋತೆ ಇಲ್ಲ ಅವರು. ರಜತ್ ಪಾಟಿದಾರ್ ಫಸ್ಟ್ ಕ್ಯಾಪ್ಟನ್ ಆಗ್ತಾರೆ ಈ ಒಂದು.
ಕೊಡ್ತೀನಿ.
ಇದ್ದಾರೆ ಅಂದ್ರೆ ಕ್ಲಿಯರ್ ಕಟ್ ಇಂಡಿಕೇಶನ್. 25 ಫೀಲ್ಡರ್ ಕೆಳಗಡೆ ಬರುವಂತ ಸಾಧ್ಯತೆ ಓಡ್ತಾ ಇದೆ. ರೀಚ್ ಇನ್ಫ್ಯಾಕ್ಟ್ ಎಫರ್ಟ್ ಇವಾಗೂ ಬಿಟ್ಕೊಡ್ತಾ ಇಲ್ಲ. ಬೌಂಡ್ರಿ ಅಂತ ಬಂದಾದ್ರೂ ಪರವಾಗಿಲ್ಲ. ಈ ವ್ಯಕ್ತಿ ನೋಡ್ಬೇಕಾಗಿರೋದು, ಮೆಚ್ಚಬೇಕಾಗಿರೋದು ಒಬ್ರು ಅಂತಂದ್ರೆ ಅದು ವಿರಾಟ್ ಕಿಂಗು.
ಗುರು, ಇಷ್ಟು ವರ್ಷದ ಸಾಧನೆ ಇವತ್ತು ಪ್ರತಿಫಲ ಕೊಟ್ಟಿದೆ. ಆಮೇಲೆ ಕೋಟ್ಯಾಂತರ ಜನ ಅಭಿಮಾನಿಗಳ ಆಶೀರ್ವಾದ ಇವತ್ತು ಕೆಲಸಕ್ಕೆ ಬಂದಿದೆ.
ಅಳಾಕತ್ತಾನ ಪೂರ.
ಎಲ್ಲರೂ ಮಾತಾಡ್ತಾ ಇದ್ರು ಸರ್, ಇವತ್ತು rcb
ನಮ್ ಕೊಹ್ಲಿ ಕಾಕಾಳ ಆಗಿರ್ತಾನ. ಅಪ್ಪು, 18 ವರ್ಷದ ಫಲ ಸಿಕ್ತು, ಕಪ್ ಎದಿತ್ತು.
ನಮ್ ಕಡೆ ಗಾಡ ಇರ್ಬೇಕಾದ್ರೆ ನಮಗ್ ಗಾಡ್ ಫಾದರ್ ಬೇಡ ಅಂತ.
ಗುರು ಅಂತ ಇದ್ದಾರೆ.
ಅವರು ಮನುಷ್ಯರು ಗುರು, ಏನ್ ಗುರು ಹಿಂಗಂತೀಯ ನೀನು?
ಇದಕ್ಕೆ ಬಂದು
ಇನ್ಯಾಡೆ ಬಾಲಕ.
ಆಗದೇ ಇಲ್ಲ. ಎಲ್ಲಿಂದ ಎಲ್ಲಿ
ಗೆತ್ತಿ ಗೆತ್ತಿ rcb ಗೆತ್ತಿ. ಈ ಸಲ ಕಪ್ಪ ಎಲ್ಲ ನಮ್ದು, ಅವ್ರ ಅಪ್ಪನು ನಮ್ಗೆ. 18 ವರ್ಷದ ಫಲ ಸಿಕ್ಕಿ ಅಂತಿತ್ತು. ನಮ್ ಕಡೆ ಕಪ್ಪು ಬಂತು ಬಂತು.
Emotional moment. rcb team ಅಲ್ಲ, ಎಮೋಷನ್ಸ್
ಲಿಪ್ಸ್ಟಿಕ್ ಹಚ್ಕೊಳಕ್ ಕಾಯಕತ್ತೀನ್ರಿ, ನನ್ ಮೇಕಪ್ ಭವಿಷ್ಯ.
ಇಂಡಿಯನ್ ಅಂತ ಇದ್ದಾರೆ. ಅನ್ಬಿಲೀವಬಲ್ ಇದು. ಕೊನೆ ಬಾಲ್ ಕೊಹ್ಲಿಗೆ ಮತ್ತೆ.
ಗೆತ್ತಿ ಗೆತ್ತಿ rcb ಗೆತ್ತಿ. 18 ವರ್ಷದ ಫಲ ಸಿಕ್ತು. ಗೆತ್ತಿ ಗೆತ್ತಿ rcb ಗೆತ್ತಿ. ಈ ಸಲ ಕಪ್ಪ ಅವ್ರಪ್ಪ ಎಲ್ಲ ನಮ್ದು ಈಗ.
ಇಲ್ಲ ನೋಡ್ರ, ನಾನು ಲಿಪ್ಸ್ಟಿಕ್.
ಹಚ್ಕೊಳತ್ತೀನಿ, ಯಾಕಂದ್ರೆ ನಮ್ಮ rcb cup ಈ ಸತಿ ಗೆದ್ದು ಬಿಟ್ಟೈತು. rcb ಮೆರವಣಿಗೆ, ಈ ಸಲ ಕಪ್ ಅವರಪ್ಪ ಎಲ್ಲ ನಮ್ದಾತು.
ಅಲ್ಲಿ ಹೊರಗ್ ಪಟಾಕ್ಷಿ ಹಾರ್ಸಾಕತ್ತಾರೆ.
ಅಂತೂ ಇಂತೂ ನಮ್ಮ rcb ಟೀಮ್ಗೆ ಧನ್ಯವಾದಗಳು. ನನ್ನ ಮೇಕಪ್ ಭವಿಷ್ಯವನ್ನ ಸದೃಢ ಮಾಡಿದೆ ನೋಡ್ರಿ. ಕಪ್ ಗೆದ್ರು.
ಅನ್ಸೋದಿದ್ರು ಕೂಡ ಆ ಒಂದು ಡೆಡಿಕೇಶನ್.
ನೋಡ್ರಿಪ್ಪ, ಫೈನಲಿ ನಮ್ದು ಮ್ಯಾಚ್ ಗೆದ್ದೈತ್ರಿ. ಗೆದ್ದಿದ್ದಕ್ಕೆ ಇದೆಲ್ಲ ಕ್ಲೀನ್ ಮಾಡ್ಬೇಕು, ಕ್ಲೀನ್ ಮಾಡ್ಕೊಂಡು ಮುಖಬೇಕಂತ್ರಿ. Thank you so much ರೀ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್ ರೀ.